ಒಂದೊಂದು ಚಿಕ್ಕ ಕನಸು ನನ್ಸಾಗಿದೆ, ತೋರಿಸ್ತೀನಿ ಬನ್ನಿ.
ಬಂದು ಕಿಲ್ ಸ್ವಿಚ್ಚು. ಸೊ ಇದೇನಾದರೂ ಆನ್ ಆಗಿತ್ತು ಅಂತಂದರೆ ನಿಮಗೆ ವೆಹಿಕಲ್ ಸ್ಟಾರ್ಟ್ ಆಫ್ ಮಾಡಬೇಕು ಅಂತಂದರೆ ಕೀಯಲ್ಲೇ ಮಾಡೋ ನೆಸೆಸಿಟಿ ಇಲ್ಲ. ಜಸ್ಟ್ ಇದನ್ನ ಪ್ರೆಸ್ ಮಾಡಿದ್ರು ನಿಮಗೆ ವೆಹಿಕಲ್ ಮೋಟ್ರ್ ಆಫ್ ಆಗಿಬಿಡುತ್ತೆ, ಸ್ಟಾಪ್ ಆಗುತ್ತೆ.
ಹಾಂ, ಸ್ಟಾಪ್ ಆಗುತ್ತೆ. ಕೀನೇ ಬೇಕು ಅನ್ನಂಗೇನಿಲ್ಲ.
ಬೇಕೇ ಅಂತ ಇಲ್ಲ, ಸ್ಟಾಪ್ ಮಾಡ್ಲಿಕ್ಕೆ ಮಾತ್ರ.
ಓಕೆ ಓಕೆ
ಓಕೆ, ಇದು ಬಂದು ರಿವರ್ಸು. ಇದನ್ನು ಕ್ಲಿಕ್ ಮಾಡಿದ್ರೆ ಆಕ್ಸಿಲೇಟ್ರ್ ಕೊಟ್ಟರೆ ಬ್ಯಾಕ್ ಸೈಡ್ ಹೋಗುತ್ತೆ.
ಓಕೆ.
ಓಕೆ, ಆನಂತರ ಇದು ಬಂದು ರೈಡಿಂಗ್ ಮೋಡ್ಸು.
ಹ್ಞೂ,
ಇದು ಏನು ರೈಡಿಂಗ್ ಮೋಡ್ಸ್ ಅಂತ ಅಂದರೆ ಇವಾಗ ಮೋಡು. ಸೊ ಈಕೋ ಮೋಡ್ ಹೋಗ್ತೀರಾ ಅಂತಂದರೆ 77 ಕಿಲೋಮೀಟರ್ ರೈಡ್ ಮಾಡ್ಬೋದು.
ಈಕೋ ಮಾಡೋದು. ಓಕೆ,
ಇದನ್ನು ಚೇಂಜ್ ಮಾಡಬೇಕು ಅಂದರೆ ಜಸ್ಟ್ ಈ ಥರ ಟ್ವಿಸ್ಟ್ ಮಾಡಬೇಕು ಅಷ್ಟೇ.
ಯಾವುದು ಇದು ಮುಂದಕ್ಕೆ ಟ್ವಿಸ್ಟ್ ಈ ಥರ ಮಾಡಿದ್ರೆ ಓಕೆ Okay.
ಮುಂದೆ ಹಿಂದೆ ಮಾಡೋದು, ಮುಂದೆ ಹಿಂದೆ ಮಾಡ್ತೀವಿ. ಸೊ ಇದು ಬಂದು start button. Start button plus ಇದು ನೇವಿಗೇಷನ್ನ ನೀವು ಲೊಕೇಶನ್ ಶೇರಿಂಗ್ ಆಪ್ಷನು. ಇದನ್ನು ನೀವು 3 ಟೈಮ್ಸ್ ಟ್ಯಾಪ್ ಮಾಡಿದ್ರೆ ಇಂಪಾರ್ಟೆಂಟ್ ಕಾಂಟ್ಯಾಕ್ಟ್ ಡೀಟೇಲ್ನ ನೀವು ಆ್ಯಡ್ ಮಾಡಿರೋರಿಗೆ ಹೋಗುತ್ತೆ.
ಹ್ಞೂ,
ಇದು ಕಾಲ್ ಹೋಗಲ್ಲ, ಲೊಕೇಶನ್ ಹೋಗುತ್ತೆ.
ಕಾಲ್ ಹೋಗುತ್ತೆ. ತ್ರೀ ಲೊಕೇಶನ್ ಹೋಗುತ್ತೆ.
ಅದು 1 ಅವರ್ ವ್ಯಾಲಿಡಿಟಿ ಇರುತ್ತೆ.
ಓಕೆ ಓಕೆ.
ಸೊ ಇದು ಹೈ ಬೀಮ್, ಲೋ ಬೀಮು. ಇದು ಈಸಿ ಆ್ಯಕ್ಸೆಸ್ಸು. ನೀವು ಡ್ರೈವಿಂಗಲ್ಲಿ ಆಕ್ಸಿಲೇಷನ್ ಮೇಲೆ ಕೈ ಇರುತ್ತೆ. ಇನ್ ಕೇಸ್ ಏನಾದರೂ ನಿಮಗೆ ನೀವು ಮೀನ್ಸ್ ಕಾಲ್ ಡಿಸ್ಕನೆಕ್ಟ್ ಮಾಡೋದು, ರಿಸೀವ್ ಮಾಡೋದು, ಮ್ಯೂಸಿಕ್ ಕಂಟ್ರೋಲರ್ ಬೇಕು ಅಂತ ಅಂದರೆ ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಕಂಟ್ರೋಲರ್ ಇರುತ್ತೆ.
ಹಾಂ, ಓಕೆ.
ಆನಂತರ ಇದು ಬಂದು ಇಂಡಿಕೇಟರು, ಇದು ಬಂದು ಹಾರನ್.
ಹ್ಞೂ, ಓಕೆ.
ಓಕೆ, ಇದಿಷ್ಟು. ಸೊ ನಿಮಗೆ ಸ್ಟಾರ್ಟಿಂಗ್ ಒಂದು ಸಲ ನೀವು ವೆಹಿಕಲ್ ಆನ್ ಮಾಡಿದ ತಕ್ಷಣ ಈ ಥರ ಡಿಸ್ಪ್ಲೇ ಬರುತ್ತೆ. ಇದು ಬಂದು ನೇವಿಗೇಷನ್ ಪಾರ್ಟು.
ಓಕೆ.
ಸೊ ನೇವಿಗೇಷನಲ್ಲಿ ನೀವು ಸೇವ್ ಕೂಡ ಮಾಡ್ಬೋದು, ಮತ್ತು ನಿಮ್ಗೆ ಇಷ್ಟವಾಗಿರೋದನ್ನ ಬೇಕಾದ್ರೆ ಸೆಲೆಕ್ಟ್ ಮಾಡ್ಬೋದು, ಸರ್ಚ್ ಕೂಡ ಮಾಡ್ಬೋದು.
ಹ್ಞೂ,
ಬಟ್ ಸರ್ಚ್ ಕೂಡ ಮಾಡಿ ಅಪ್ಲಿಕೇಶನ್ ಕೂಡ ಇಂದನೂ ಬೇಕಾದ್ರೆ ಶೇರ್ ಮಾಡ್ಬೋದು.
ಸೇಮ್. ಓಕೆ.
ನಾನು ತೋರಿಸ್ಕೊಡ್ತೀನಿ.
ಹ್ಞೂ,
ಇದಿಷ್ಟು ನಿಮಗೆ ರೈಡಿಂಗ್ ಮೋಡ್ಸು, ಇದಿಷ್ಟು ಆಡೋಮೀಟರು.
ಓಕೆ.
ಆಡೋಮೀಟರ್ ಅಂದರೆ ಕರೆಂಟ್ ರೈಡ್ ಎಷ್ಟು ಮಾಡಿದ್ದೀರಾ, ಎಷ್ಟು ರನ್ ಆಗಿದೆ ಟಿಲ್ವರ್ಗು. ಆನಂತರ ಟ್ರಿಪ್, ಇವಾಗ ಇಲ್ಲಿಂದ ಏನಾದ್ರು ಮೈಸೂರಿಗೆ ಹೋಗ್ಬೇಕು, ಹಾಸನ್ಗೆ ಹೋಗ್ಬೇಕು ಅಂದರೆ ಟ್ರಿಪ್ ಸೆಟ್ ಮಾಡ್ಕೊಂಡು ಹೋಗ್ಬೋದು ನೀವು.
10ವರೆಗೂ. ಹಾಂ, ಝೀರೋ ಮಾಡಿದ್ರೆ ನಾವು ಎಷ್ಟು ಹೋಗಿದ್ದೀವಿ ಅನ್ನೋದು ಗೊತ್ತಾಗುತ್ತೆ.
ಹಾಂ, ಹೌದು ಹೌದು.
ಓಕೆ.
ಸೊ ಸೇಮ್ ಕಾರಲ್ಲಿ ಯೂಶಲಿ ಇರುತ್ತಲ್ಲ, ಸೇಮ್ ಅದೇ ಥರ ಫೀಚರು.
ಹ್ಞೂ, ಓಕೆ.
ಆ್ಯಾವ್ರೇಜ್ ಸ್ಪೀಡ್ ಎಷ್ಟು ಮಾಡಿದ್ದೀರಾ, ಹಾಂ, ಎಲ್ಲ ಟಚ್ ಸ್ಕ್ರೀನ್ ಇರುತ್ತೆ.
ಎಲ್ಲ ಸ್ಕ್ರೀನ್ ಟಚ್ ವೆಹಿಕಲ್. ಓಕೆ.
ಇದು ಬಂದು Bluetooth connectivity. So in case main ಇದು ನಾರ್ಮಲ್ ಸ್ಕ್ರೀನ್ ಆಯಿತು.
ಹ್ಞೂ
ಈಗ ಇನ್ ಕೇಸ್ ಸೆಟ್ಟಿಂಗ್ ಹೋಗಬೇಕು ಅಂತಂದರೆ ಜಸ್ಟ್ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಕನಿಕಾ ಹೆಸರಲ್ಲಿ ವೆಹಿಕಲ್ ಇದೆ ಮತ್ತು ಡಾಕ್ಯುಮೆಂಟೇಷನು ಅಪ್ಲಿಕೇಶನಲ್ಲಿ ತೋರಿಸ್ತೀನಿ ಎಲ್ಲಿ ಸೇವ್ ಮಾಡಿದ್ರೆ ನಿಮಗೆ ಬರುತ್ತೆ ಅಂತ.
ಹ್ಞೂ, ಮೊಬೈಲಲ್ಲಿ ಸೇವ್ ಮಾಡೋದಾ?
ಹಾಂ, ಹೌದು ಹೌದು, ಇಲ್ಲೇ ನೀವು ಕಾಪಿ ಮಾಡ್ಕೋಬೋದು.
ಓಕೆ. ಹ್ಞೂ
ಆನಂತರ ಇಲ್ಲಿ ಸೆಟ್ಟಿಂಗ್ಸಿಗೆ ಹೋಗಬೇಕು.
ಹ್ಞೂ, ಓಕೆ.
ಸೆಟ್ಟಿಂಗ್ಸಿಗೆ ಹೋದರೆ ಪ್ರೊಫೈಲ್ ಇರುತ್ತೆ. ಸೊ ಯಾರ ಹೆಸ್ರಲ್ಲಿ ವೆಹಿಕಲ್ ಇದೆ, ವಿನ್ ನಂಬರು ಮತ್ತು ಯಾವುದು ಅಟ್ ಪ್ರೆಸೆಂಟ್ ಸಾಫ್ಟ್ವೇರ್ ಇದೆ ಅಂತ.
ಹ್ಞೂ, ಸಾಫ್ಟ್ವೇರ್. ಓಕೆ.
ಡಾಕ್ಯುಮೆಂಟೇಷನು ನಾನು ಊರಿಗೆ ಹೋದಾಗ ಶಟ್ಡೌನ್ ಮಾಡಿ ಅಂತ ಹೇಳಿದ್ನಲ್ಲ, ಪ್ರೊಫೈಲ್ಗೆ ಹೋಗಿ ಇಲ್ಲಿ ಶಟ್ಡೌನ್ ಮಾಡಬೇಕು.
ಹಾಂ, ಊರಿಗೆ ಹೋದಾಗಲಾ?
ಈಗ 10 ದಿನ 15 ದಿನ ಹೋಗೋದಿದ್ರೆ 100% ಚಾರ್ಜ್ ಮಾಡಿ ಶಟ್ಡೌನ್ ಮಾಡಬೇಕು.
ಯಾಕಿದು? ಓಕೆ, ಇಲ್ಲೇ ಪ್ರೊಫೈಲ್.
ಇದು ಶಟ್ಡೌನ್ ಆಪ್ಷನ್, ಪ್ರೊಫೈಲ್ಗೆ ಹೋಗಿ ಶಟ್ಡೌನ್ ಮಾಡಬೇಕು.
ಹ್ಞೂ,
ಸೆಟ್ಟಿಂಗ್ ಹೋಗ್ತೀರಾ ಅಂತ ಅಂದರೆ ಇದು ನಿಮಗೆ ಆಟೋ ಬ್ರೈಟ್ನೆಸ್ ಕೊಟ್ಟಿರ್ತೀನಿ.
ಓಕೆ. ಓಕೆ.
ಅದು ಯಾವ ಮೀನ್ಸ್ ತಕ್ಕನಾಗೆ ಅದೇ ಚೇಂಜಸ್ ಆಗ್ತಿರುತ್ತೆ.
ಚೇಂಜ್
ಸೊ ಡಾರ್ಕ್ ಬೇಕು ಅಂದರೆ ಡಾರ್ಕು, ಹೈ ಬೇಕು ಅಂದರೆ ನೀವೇ ಸೆಟ್ ಮಾಡ್ಕೋಬೋದು.
ಬೇಕಂದ್ರೆ ಓಕೆ.
ಮತ್ತು ಇದು ಮಲ್ಟಿ ಮೋಡ್ ಟ್ರಾಕ್ಷನ್ ಕಂಟ್ರೋಲ್ ಅಂತ. ನೀವು ಯಾವುದೇ ಸರ್ಫೇಸ್ ಹೋಗಿ ವೆಹಿಕಲು ನಿಮಗೆ ತುಂಬ ಗ್ರಿಪ್ ಇರುತ್ತೆ ವೆಹಿಕಲು.
ಹ್ಞೂ ಹ್ಞೂ
ಸೊ ರೈನ್ ಮೋಡು, ಇದು ನಾರ್ಮಲ್ ರೋಡು, ಇದು off road.
Okay.
So magic twist ಇರುತ್ತೆ. ಯಾವಾಗಲೂ ಅಷ್ಟೇ ಮ್ಯಾಜಿಕ್ ಟ್ವಿಸ್ಟ್ನ ಯೂಸ್ ಮಾಡಬೇಕು. ಇದನ್ನು ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ರೇಂಜು ಜಾಸ್ತಿ ಬರುತ್ತೆ. ಕೋರ್ ಈಸ್ಟಿಂಗ್ ರೀಜನು ಮತ್ತು ಮ್ಯಾಜಿಕ್ ಟ್ವಿಸ್ಟು. ಜಸ್ಟು ಆಪೋಸಿಟ್ ಡೈರೆಕ್ಷನ್ಗೆ ವೆಹಿಕಲ್ನ ಹಿಂಗೆ ಜಸ್ಟ್ ಟರ್ನ್ ಮಾಡಿದ್ರೆ ಬ್ರೇಕ್ ಅಪ್ಲೈ ಆಗುತ್ತೆ.
ಟರ್ನ್ ಮಾಡಿ ಬ್ರೇಕ್ ಅಪ್ಲೈ ಆಗುತ್ತೆ.
ಸೊ ಯಾವುದೇ ವೆಹಿಕಲ್ ಅವಶ್ಯಕತೆ ಇಲ್ಲ, ಎಮರ್ಜೆನ್ಸಿ ಮಾತ್ರ ಯೂಸ್ ಮಾಡ್ಕೊಳ್ಳಿ.
ನಾವು ಬ್ರೇಕ್ ಹೊಡೆಯೋ ಅವಶ್ಯಕತೆ ಇಲ್ಲ. ಹಾಂ
ಜಸ್ಟ್ ಹಿಂಗೆ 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 ಆಕ್ಸಿಲೇಟಿಂಗ್ ಕೊಡ್ತೀರಲ್ವ, ಹಿಂಗೆ ಟರ್ನ್ ಮಾಡಿ ಬ್ರೇಕ್ ಅಪ್ಲೈ ಆಗುತ್ತೆ.
ಹಾಂ, ಬ್ರೇಕ್ ಅಪ್ಲೈ ಆಗುತ್ತೆ.
ಅದು ಯಾವುದೇ ಸ್ಪೀಡಲ್ಲಿ ಇದ್ರೂ ಅಪ್ಲೈ ಆಗುತ್ತೆ.
ಅಪ್ಲೈ ಆಗುತ್ತೆ. ಓಕೆ.
ಮತ್ತು ಫಾಲ್ ಸೇಫ್ ಆನ್ ಮಾಡಿರ್ತೀನಿ.
ಹ್ಞೂ
ವೆಹಿಕಲ್ ಏನಾದರೂ ಬಿತ್ತು ಅಂತಂದರೆ ಮೋಟ್ರ್ ಕಟ್ ಆಫ್ ಆಗುತ್ತೆ, ಅದನ್ನು ಆನ್ ಮಾಡಿರ್ತೀನಿ.
ಓಕೆ ಓಕೆ.
ಆನಂತರ smart eco mode, indicator automatic cut off ಆಗುತ್ತೆ, ನಾನು ಅದನ್ನು ಆನ್ ಮಾಡಿರ್ತೀನಿ. ಆಟೋ ಹೋಲ್ಡು ಆನ್ ಮಾಡಿರ್ತೀನಿ.
ಅದು ಓಕೆ ಓಕೆ.
ಅಪ್ಸು ಹಿಲ್ಸಲ್ಲಿ ಏನಾದರೂ ನೀವು ಬ್ರೇಕ್ ಹಾಕಿದ್ರೂ ಯೂಶ್ವಲಿ ಫಾರ್ವರ್ಡ್ ಬ್ಯಾಕ್ವರ್ಡ್ ಹೋಗ್ತಿರುತ್ತೆ ಅಲ್ವಾ, ಬಟ್ ಇದನ್ನು ಕ್ಲಿಕ್ ಮಾಡಿದ್ರೆ ಹೋಲ್ಡ್ ಮಾಡುತ್ತೆ ಅದು.
ಹ್ಞೂ
ಇದು ಯಾವಾಗಲೂ ಆಫಲ್ಲೇ ಇರಬೇಕು ಇನ್ಕಾಗ್ನಿಟೋ ಮೋಡು. ಇದೇನಾದರೂ ಆನ್ ಆಯಿತು ಅಂತಂದರೆ ನಿಮಗೆ ನಿಮ್ಮ ವೆಹಿಕಲ್ ಲೊಕೇಶನ್ ಆಗಲಿ ನೇವಿಗೇಟ್ ಆಗಲಿ ಏನೂ ನೋಡೋಕ್ಕಾಗಲ್ಲ.
ಹಾಂ, ಅದು ಆನ್ ಆದರೆ
ಅದು ಆನ್ ಆಯಿತು ಅಂದರೆ ಯಾವಾಗಲೂ ಆಫಲ್ಲೇ ಇರಬೇಕು.
ಓಕೆ.
ಇದು ಏನಿತ್ತು ಅಂತ ಅಂದರೆ ಇವಾಗ ನೀವು ನೀಡ್ ಮಿ ಲ್ಯಾಂಪು ಆನ್ ಮಾಡಿರ್ತೀನಿ.
ಹ್ಞೂ
ಸೊ ನಿಮಗೆ ಯೂಶ್ವಲಿ 20 ಸೆಕೆಂಡ್ಸು ಹೆಡ್ಲೈಟು ಆಫ್ ಮಾಡಿದ್ರೂ ಆನಲ್ಲಿರುತ್ತೆ.
ಓಕೆ, ಆಫ್ ಮಾಡಿದ್ರೆ ಹಾಂ ಹ್ಞೂ ಆನಲ್ಲಿ.
ಯೂಶ್ವಲಿ ಕಾರಲ್ಲಿ ಇರುತ್ತಲ್ಲ ಮ್ಯಾಮ್, ಆಫ್ ಮಾಡಿದ ತಕ್ಷಣವೇ ಹೆಡ್ಲೈಟು ಒಂದು 20 ಸೆಕೆಂಡ್ಸ್ ಆನಲ್ಲಿರುತ್ತೆ. ಅದು ಬೇಕು ಅಂತಂದರೆ ಆನ್ ಮಾಡ್ಕೋಬೋದು.
ಹಾಂ,
ನಾನು ಸೆಟ್ ಮಾಡಿರ್ತೀನಿ, ನೀವು ಹೇಗೆ ಬೇಕೋ ಅವಾಗ ಯೂಸ್ ಮಾಡ್ಕೊಳ್ಳಿ.
ಓಕೆ. ಹಾಂ,
ಇದು ಆಪ್ಟಿಮೈಸಿಂಗ್ ಚಾರ್ಜಿಂಗು. ನೈಟ್ ಟೈಮು ನೀವು ಚಾರ್ಜ್ ಹಾಕಿದ್ರೆ ಸೊ ಆಟೋಮೆಟಿಕ್ ಅದೇ ಓವರ್ಲೋಡ್ ತೊಗೊಳ್ದಲೆ ನೀಟಾಗಿ ಚಾರ್ಜ್ ಆಗುತ್ತೆ.
ಹ್ಞೂ ಅದನ್ನು ಆನ್ ಮಾಡಿ ಚಾರ್ಜಿಗೆ ಹಾಕಿದ್ರೆ
ನೀವು ಇದನ್ನು ಸೆಟ್ ಮಾಡಲಿಲ್ಲ ಅಂದ್ರೂ ನೀವು 6 ಗಂಟೆ ಮೇಲೆ ಚಾರ್ಜ್ ಹಾಕಿದ್ರೆ ಅದು ಕೇಳೇ ಕೇಳುತ್ತೆ ನಿಮಗೆ.
ಹ್ಞೂ ಓಕೆ.
ಸೊ ಇದಿಷ್ಟು options. Easy access, magic twist, auto hold, ಇದೆಲ್ಲ ಎಮರ್ಜೆನ್ಸಿ ಬೇಕಾಗಿರುವಂಥದ್ದು.
ಓಕೆ.
ನೀವು ಇನ್ ಕೇಸ್ ಇಲ್ಲಾಂದ್ರೂ ಇಲ್ಲಿ ನೀವು ಸ್ಮಾರ್ಟ್ ಇಕೋನ ಆಫ್ ಮಾಡಿದ್ರೆ ಇಲ್ಲಿ ಬರೀ ಈಕೋ ಮಾತ್ರ ಬರುತ್ತೆ, ಇಲ್ಲಿ ಈಕೋ ಬರುತ್ತೆ.
ಹ್ಞೂ ಅಲ್ಲ, ಆಫ್ ಮಾಡಿ ಈಕೋ ಮಾತ್ರ. ಹಾಂ
ಈ ಸ್ಮಾರ್ಟ್ ಇಕೋ ಬೇಕು ಅಂತ ಅಂದರೆ ಇಲ್ಲಿ ಅಲ್ಲಿ ಆನ್ ಮಾಡಿಬಿಟ್ಟು ಇಲ್ಲಿ ಬಂದರೆ ಸ್ಮಾರ್ಟ್ ಇಕೋ ಬರುತ್ತೆ.
ಹಾಂ, ಓಕೆ.
ಇದರಲ್ಲಿ ಯಾವಾಗಲೂ ರೇಂಜ್ ಜಾಸ್ತಿ ಇರುತ್ತೆ. ನಿಮ್ಮ ವೆಹಿಕಲ್ ಆ್ಯಕ್ಚುಲಿ 105 ರೇಂಜು ಒಂದು ಸಲ ಚಾರ್ಜ್ ಮಾಡಿದ್ರೆ.
ಹ್ಞೂ
ಸೊ ಸ್ಮಾರ್ಟ್ ಇಕೋದಲ್ಲೇ ರೈಡ್ ಮಾಡಿ. ಸ್ಮಾರ್ಟ್ ಇಕೋ ಅಂತ ಅಂದರೆ ನಿಮಗೆ 40 ಒಳಗಡೆ ಸ್ಪೀಡ್ ಇರುತ್ತೆ, ನಿಮಗೆ ಸ್ಪೀಡ್ ಇರುತ್ತೆ.
ಸ್ಪೀಡ್ ಇರುತ್ತೆ ಫಾಸ್ಟ್ ಅಂದರೆ.
ಸ್ಮಾರ್ಟ್ ಇಕೋ ಅಂದರೆ ಅದೇ ಸ್ಪೀಡು.
ಹ್ಞೂ ಸ್ಪೀಡು.
ಸೊ ರೈಡ್ ಮೋಡ್ ಅಂತ ಅಂದರೆ ನಿಮಗೆ ಸ್ಮಾರ್ಟ್ ಇಕೋ ಅಂತ ಅಂದರೆ ಸ್ಪೀಡ್ ಕಡಿಮೆ ಇರುತ್ತೆ.
ಹ್ಞೂ
ಇದರಲ್ಲಿ ನಿಮಗೆ ನಾರ್ಮಲ್ 65 ಸ್ಪೀಡ್ ಲಿಮಿಟ್ ಬರುತ್ತೆ. ಇದು ಸ್ಪೋರ್ಟ್ಸ್ ಮೋಡ್ ಬಂದು ನಿಮಗೆ ಒಂದು 75 ಆ ಥರ ರೇಂಜ್ ಬರುತ್ತೆ.
ಆ ಥರ ಬರುತ್ತೆ
ಅದು ಇದು ಬಂದು ಜಾಸ್ತಿ 90.
ಜಾಸ್ತಿ. ನಾವು ಓಡಿಸ್ಬೇಕು ಅಂದರೆ ನಾರ್ಮಲಾಗಿರಲಿ ಅಂತಂದರೆ ಈ ಸ್ಮಾರ್ಟ್ ರೈಡ್ ಇವೆರಡಿದ್ರೆ ಸಾಕು.
ನಾರ್ಮಲಾಗಿ ಹೋಗ್ತೀರಾ ಅಂತಂದರೆ ಸ್ಮಾರ್ಟ್ ಇಕೋ, ಇಲ್ಲ ಅಂತಂದರೆ ರೈಡು, ಅವೆರಡಿದ್ರೆ ಸಾಕು.
ಸೊ ಇದಿಷ್ಟು.
ಹ್ಞೂ.
ಮತ್ತು ಸ್ಟ್ಯಾಂಡ್ ಹಾಕಿದ್ರೂ ವೆಹಿಕಲ್ ಸ್ಟಾರ್ಟ್ ಆಗೋದಿಲ್ಲ ನಿಮಗೆ.
ಸ್ಟ್ಯಾಂಡ್ ಹಾಕಿದ್ರೆ ವೆಹಿಕಲ್ ಸ್ಟಾರ್ಟ್ ಆಗಲ್ಲ.
ಸ್ಟ್ಯಾಂಡ್ ಹಾಕಿದ್ರೆ ಸ್ಟಾರ್ಟ್ ಆಗಲ್ಲ.
ಓಕೆ.
ಇವೆರಡು ಸಿಂಬಲ್ ಇತ್ತು ಅಂದರೆ ಸ್ಟಾರ್ಟ್ ಆಗೋದಿಲ್ಲ.
ಹಾಂ.
ಅದನ್ನ ನೋಡ್ಕೊಂಡು ಒಂದ್ಸಲ ಸ್ಟಾರ್ಟ್ ಮಾಡಿ.
ಓ, ಇಲ್ಲ ಇಲ್ಲಿ ಆಟೋ ಆಫ್ ಮಾಡ್ಬೋದು, ಕೀ ಇಲ್ಲ ಅಂದ್ರೂ ಗಾಡಿ ನಿಲ್ಸೋದಕ್ಕೆ
ಹ್ಞೂ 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 ಮತ್ತು ರನ್ನಿಂಗಲ್ಲಿ ಇದ್ದಾಗಲೂ ಸ್ಟ್ಯಾಂಡ್ ಹಾಕಿದ್ರೂ ನಿಮಗೆ ವೆಹಿಕಲ್ ಸ್ಟಾರ್ಟ್ ಆಗೋದಿಲ್ಲ, ಆಗಲ್ಲ, ಆಫ್ ಆಗಿಬಿಡುತ್ತೆ.
ಸ್ಟಾರ್ಟ್ ಆಗಲ್ಲ. ಓಕೆ, ಸ್ಟ್ಯಾಂಡ್ ಯಾವಾಗಲೂ ಮೇಲೆ ಇರಬೇಕು ನಾವು.
ಮೇಲೆ ಇರಬೇಕು.
ಓಕೆ.
ಮತ್ತು ಇದು ಟ್ರಾಫಿಕಲ್ಲಿ ಏನಾದರೂ ನೀವು ಬೇಕು ಅಂತ ಅಂದರೆ ಎಮರ್ಜೆನ್ಸಿಗೆ ನೀವು ಕೀಯಲ್ಲೇ ಹಾಕೋದು ಬೇಡ ಅಂತಂದರೆ ಜಸ್ಟ್ ಇದು ಬಟನಲ್ಲಿ ಕ್ಲಿಕ್ ಮಾಡಿದ್ರೆ ಆಫ್ ಆಗುತ್ತೆ ಮೋಟ್ರು.
ಹ್ಞೂ. ಹಾಂ, ಆಫ್ ಆಗಿ ಮತ್ತೆ ಆನ್ ಮಾಡ್ಕೋಬೋದು ಅಷ್ಟೇ.
ಮತ್ತು ಇಲ್ಲಿ ಕೀ ಹಾಕ್ಬಿಟ್ಟು ಆನ್ ಮಾಡಬೇಕು. ಬಟ್ ಆದರೆ ನಿಮಗೆ ಆಟೋಮೆಟಿಕ್ ಆನ್ ಆಗಲ್ಲ.
ಓ, ಹಾಂ ಹಾಂ, ಗೊತ್ತಾಯ್ತು.
ಮತ್ತೆ ಬ್ರೇಕ್ ಪೆಡಲು ಮತ್ತೆ ಸ್ಟಾರ್ಟ್ ಮಾಡಿ ಪ್ರೆಸ್ ಮಾಡಿಬಿಟ್ಟೆ ಮಾಡಬೇಕು.
ಪ್ರೆಸ್ ಮಾಡಲೇ ಮಾಡಬೇಕು, ಬಟ್ ಎಮರ್ಜೆನ್ಸಿಗೆ ಆಫ್ ಮಾಡ್ಬೋದು ಅಷ್ಟೇ.
ಆಫ್ ಮಾಡೋದು, ಹೌದು, ಅಷ್ಟೆ. ಸೊ ಇದು ಟ್ರ್ಯಾಕ್ಷನ್ ಕಂಟ್ರೋಲು TC ಅಂತ ಅಂದರೆ, ಸೊ ಇದು ಟ್ರ್ಯಾಕ್ಷನ್ ಕಂಟ್ರೋಲ್ ತೋರಿಸ್ದೆ ಅಲ್ವಾ, ಯಾವ ಮೋಡ್ ಬೇಕೋ ಅದು ಮೋಡು ಚೇಂಜ್ ಮಾಡ್ಕೋಬೋದು ಅಂತ.
ಹ್ಞೂ ಹ್ಞೂ ಹ್ಞೂ.
ಸೊ ಇದು TC ಅಂತ ಇರುತ್ತೆ. ಅದಿತ್ತು ಅಂತ ಅಂದರೆ ನಿಮಗೆ ಯಾವುದೇ ರೋಡಲ್ಲಿ ಹೋದ್ರೂ ಗ್ರಿಪ್ ಇರುತ್ತೆ ನಿಮಗೆ. ನಾನು ನಾರ್ಮಲ್ ಅಂತ ಹಾಕಿದ್ದೀನಿ.
TC ಅದೇ.
ಸೊ ನಿಮ್ಗೆ ಇನ್ ಕೇಸ್ ಏನಾದರೂ ರೈನ್ ಮೋಡ್ ಹೋಗೋದಿದ್ರೆ ಅದನ್ನು ಯೂಸ್ ಮಾಡಿ, ಆಫ್ ರೋಡ್ ಹೋಗ್ತೀರಾ ಅಂತಂದರೆ ಇದನ್ನು ಯೂಸ್ ಮಾಡಿ.
ಹ್ಞೂ. ಮಳೆ ಬರ್ತಾಯಿದೆ. ಓಕೆ.
ಮತ್ತು ಮ್ಯಾಜಿಕ್ ಟ್ವಿಸ್ಟ್ ಯಾವಾಗಲೂ ಯೂಸ್ ಮಾಡಬೇಕು ಸರ್. ಜಸ್ಟ್ ಹಿಂಗೆ ಆಪೋಸಿಟ್ ಡೈರೆಕ್ಷನ್ ತಿರುಗಿಸಿದ್ರೆ ಬ್ರೇಕ್ ಅಪ್ಲೈ ಆಗುತ್ತೆ.
ಹ್ಞೂ.
ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ರೇಂಜ್ ಜಾಸ್ತಿ ಇರುತ್ತೆ.
ಇವೆಲ್ಲ ಆನಲ್ಲಿದ್ರೆ ಏನು ತೊಂದರೆ ಏನಿಲ್ಲಲ್ಲ ಅನ್ಸುತ್ತೆ, ಆನ್ ಮಾಡ್ಕೊಂಡು ಮಾಡೋಂಗಿಲ್ಲ.
ಏನಿಲ್ಲ ಮ್ಯಾಮ್, ಇದೊಂದು ಮಾತ್ರ ಮಾಡೋಂಗಿಲ್ಲ ಅಷ್ಟೆ.
ಓಕೆ.
ಏನದು?
ಅದು ಇನ್ಕಾಗ್ನಿಟೋ ಮೋಡು. ನೇವಿಗೇಟ್ ನಿಮ್ಮ ವೆಹಿಕಲ್ ಎಲ್ಲಿದೆ, ಆಮೇಲೆ ನೀವು ಎಲ್ಲೆಲ್ಲಿ ಹೋಗಿದ್ರಿ ಅಂತ ಕಂಡುಹಿಡಿಯೋಕ್ಕಾಗಲ್ಲ ಅದೇನಾದರೂ ಆನ್ ಇತ್ತು ಅಂತಂದರೆ.
ಆನ್ ಇದ್ದರೆ ಓಕೆ.
ಹ್ಞೂ ಹ್ಞೂ ಹ್ಞೂ.
ಸೊ ಇಷ್ಟು ವೆಹಿಕಲ್ ಬಗ್ಗೆ.
ಆಫ್ ಮಾಡ್ಕೊಂಡೇ ಇರ್ಬೇಕಾ ಅದು?
ಇಲ್ಲ, ಫಸ್ಟು ಆನಲ್ಲಿರಬೇಕು.
ಹ್ಞೂ.
ಆನಲ್ಲಿತ್ತು ಅಂದರೆ ಮಾತ್ರ ಚಾರ್ಜ್ ಆಗುತ್ತೆ.
ಓಕೆ, ಅದರಲ್ಲೇ ಬಿಟ್ಟು ಹೋಗಿರ್ಬೇಕಾ?
ಆ ಥರ ಇಲ್ಲ.
ಆಮೇಲೆ ತಕೊಂಡು ಹೋಗ್ಬೋದಾ?
ಹಾಂ, ತೆಗಿಬೋದು. ಚಾರ್ಜರ್ ಡಿಡಕ್ಟ್ ಆಯಿತು.
ಹ್ಞೂ
ಚಾರ್ಜರ್ ಡಿಡಕ್ಟ್ ಆದ ತಕ್ಷಣವೇ ಜಸ್ಟು ಇದನ್ನು ಕೀನ ಆನಲ್ಲಿದೆ ಅಂತ ಆಫ್ ಮಾಡಬೇಕು.
ಹ್ಞೂ.
ಸೊ ಇಲ್ಲಿ ಲಾಕ್ಡ್ ಅಂತ ಬರಬೇಕು.
ಲಾಕ್ಡ್, ಓಕೆ.
ಅನ್ಲಾಕ್ ಅಂತ ಬರಲಿಲ್ಲ ಅಂದರೆ ನೀವು ಕರೆಕ್ಟಾಗಿ ಹಾಕಿರಲ್ಲ ಸಾಕೆಟ್ಸ್ನ.
ಹಾಂ, ಇದು ಹಾಕಿರಲ್ಲ.
ಹ್ಞೂ
ಓಕೆ.
ಸೊ ಕರೆಕ್ಟಾಗಿ ಕೂತಿರಲ್ಲ. ಆವಾಗ ಮತ್ತೆ ತೆಗೆದ್ಬಿಟ್ಟು ಮತ್ತೆ ಇನ್ಸರ್ಟ್ ಮಾಡಿ ನೀಟಾಗಿ, ಆವಾಗ ಲಾಕ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಈ ಟೈಮಲ್ಲಿ ನೀವು ಇದನ್ನು ರಿಮೂವ್ ಮಾಡ್ಬೋದು. ಕೀ ಇರಲೇಬೇಕು ಅಂತೇನಿಲ್ಲ.
ಹ್ಞೂ.
ಮತ್ತು ಈ ಟೈಮಲ್ಲಿ ನಿಮಗೆ ಸಾಕೆಟು ನೀವು ತೆಗಿಬೇಕು ಅಂದ್ರೂ ಆಗೋದಿಲ್ಲ, ಸೇಫ್ಟಿ ಪರ್ಪಸ್ಸಿಗೋಸ್ಕರ.
ಓ, ತೆಗಿಯಕ್ಕೆ ಬರಲ್ವ ಈಗ?
ಸೊ ತೆಗಿಯೋಕ್ಕೆ ಬರಲ್ಲ, ಒಂದು ಲಾಕ್ ಆದರೆ ಲಾಕ್ ಆಗಿಬಿಡುತ್ತೆ.
ಕೀ ಹಾಕ್ಲೇಬೇಕು. ಹಾಂ ಹಾಂ ಹಾಂ
ಹ್ಞೂ ಹ್ಞೂ.
ಸೊ ಮತ್ತೆ ಇದನ್ನು ರಿಮೂವ್ ಮಾಡಬೇಕು ಅಂತ ಅಂದರೆ ಈವನ್ ಪವರ್ ಆಫ್ ಆಯಿತು ಅಂದ್ರೂ ನಿಮಗೆ ಅದು ಬರಲ್ಲ.
ಹ್ಞೂ.
ನಿಮಗೆ ಮತ್ತೆ ನೀವು ಕೀ ಹಾಕಿ
ಓ, ಪವರ್ ಹೋಗ್ಬಿಟ್ರೆ ಬರಲ್ವಾ ಅದು ತೆಗಿಲಿಕ್ಕೆ?
ಅಲ್ಲ, ತೆಗಿಬೋದು, ಕೀ ಹಾಕ್ಬಿಟ್ಟು ತೆಗಿಬೇಕು.
ಕೀ ಹಾಕ್ಬಿಟ್ಟೆ ತೆಗಿಬೇಕು.
ಕೀ ಹಾಕಿ ತೆಗಿಬೇಕು.
ಕೀ ಹಾಕಿ ತೆಗಿಬೇಕಷ್ಟೆ.
ಓಕೆ.
ಸಮ್ಟೈಮ್ಸು ಕರೆಂಟ್ ಆಫ್ ಆದರೂ ಅದು ಬರುತ್ತೆ ಅಂತ ಅಂದ್ಕೊಂಬಿಟ್ಟಿರ್ತಾರೆ ಕಸ್ಟಮರ್ಸು.
ಹ್ಞೂ
ಹಂಗಾಗಿರಲ್ಲ. ನೀವು ಕೀ ಹಾಕಿ ಆನ್ ಮಾಡಿದಾಗ ಮಾತ್ರ ಬರುತ್ತೆ.
ಹ್ಞೂ ಹ್ಞೂ.
ಹ್ಞೂ.
ಒಂದ್ರಲ್ಲಿ ಕೀ ಇಲ್ದಲೇ ಮೀನ್ಸ್ ಲಾಕ್ ಆಗಿಬಿಟ್ಟಿರುತ್ತೆ.
ಲಾಕ್ ಆಗಿರುತ್ತೆ.
ಓಕೆ.
ಸೊ ಈ ಟೈಮಲ್ಲಿ ನೀವು ತೆಗಿಬೋದು. ಈ ಟೈಮಲ್ಲಿ ತೆಗೆದ್ರೆ ಬರುತ್ತೆ.
ಹ್ಞೂ ಹ್ಞೂ.
ಮುಂದಕ್ಕೆ ಹಾಕೋದಾ? ಈ ಒಳಗೆ.
ದೇವತಾಭ್ಯೋ ನಮಃ. ವಾಜಿನಃ ವಿಶದೀರ್ವಮಾತರಂ ತಸ್ಮಾರಂಗವಾಸಸ್ಯಾಶೀರ್ವದಃ ಆಪೋದನೇದಾದ್ರಿರ್ವಃ ವಾರದೇವತಾಭ್ಯರುತಃ ಉತ್ತೋದಕ ಸ್ನಾನಂ.
ನಾವೇನು ಮಾಡ್ತೀವಿ ನಾವು?
शुद्धोदक स्नानानन्तरं आचमनं स्वाकारं दिग्मभस्मलिङ्गधारणं भस्मं धारयामि। ॐ गन्धद्वारां दुरादिश्यां नित्यपुष्पां करिषिणीं ईश्वरीगुं सर्वभूतानां तां भवभे श्रियम्। ॐ दिव्यवरुणः गन्धं धारयामि। सर्वमङ्गलमाङ्गल्ये शिवे सर्वार्थसाधिके
ಸುನಿ,
ಅಮೃತಮಸ್ತು ಅಮೃತೋತ್ತಮಕಾಮಧೇನುಸ್ಪ್ರದಹಂ ಪ್ರಾಣಾಯ ಸೋಮವಾನಾಯ ಶ್ರೇಯಾನಾಯ ಸೋದಾನಾಯ ಸಮಾನಾಯ ಸುವರ್ಬ್ರಹ್ಮಣೇ ಸ್ವಹಂ.
ಸಿಡಿಯುತ್ತೆ ಅದು. ಅಕ್ಷರ ಈ ಕಡೆ ಬಾ. ಅಲ್ಲೇ.
ಓಂ ಹ್ರೀಂ ನಮಃ ಕೃಷ್ಣವಾಸೇ ಪ್ರಸನ್ನಾಯ ಶ್ರೀ ಮಹಾವೀರಭ್ಯಂ ಹರಗರ್ಭಂ ಸುಂದರಂ ಪ್ರಗರ್ಭೇದಸಂ ಮಂತ್ರಾಯ
ಬಾ.
ದೈವಂ ನಮಾಮಿ ಭಗವಾನದೇವಾಯ ನಮಃ.